ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಮ್ಮ ಪೂರ್ವಜರು ಬಸವಣ್ಣನನ್ನ ಗುರುಮುಟ್ಟದ ಗುಡ್ಡ ಎಂದು ಕರೆಯುತ್ತಿದ್ದರು. ಆಗ ನಾವು ಅಷ್ಟೇ ಏನೋ ಹೇಳ್ತಾರೆ ಅಂತೇಳಿ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ವಿ. ಸರಿಯಾಗಿ ಅದ್ರ ಬಗ್ಗೆ ಯೋಚನೆಯನ್ನು ಕೂಡ ಮಾಡ್ತಿರ್ಲಿಲ್ಲ. ಆದರೆ ದಿನ ಕಳೆದಂತೆ ಇತ್ತೀಚಿನ ದಿನಗಳಲ್ಲಿ ಬಸವಣ್ಣನವರು ಧರ್ಮಗುರು, ಅವರಿಗೆ ಯಾರೂ ಕೂಡ ಧರ್ಮ ದೀಕ್ಷೆ ಕೊಟ್ಟಿಲ್ಲ, ಅವರೇ ಸ್ವತಃ ಗುರುವಾಗಿ ಧರ್ಮವನ್ನ ಸ್ಥಾಪನೆ ಮಾಡಿದ್ದಾರೆ ಮತ್ತು ಇಷ್ಟಲಿಂಗವನ್ನು ಕೂಡ ಅವರೇ ಸಂಶೋಧನಾತ್ಮಕವಾಗಿ ರಚನೆ ಮಾಡಿ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ ಎಂಬುದನ್ನು ನಾವು ಅರಿತಾಗ, ಅದರ ಅಧ್ಯಯನಗಳನ್ನು ನಡೆದಾಗ, ಇತ್ತೀಚಿನ ಧಾರ್ಮಿಕ ವಿಚಾರಗಳಲ್ಲಿ ಅಧ್ಯಯನ ಮಾಡಿದಾಗ ಅರ್ಥವಾಗುತ್ತದೆ ನಮ್ಮ ಪೂರ್ವಿಕರು ಯಾಕೆ ಬಸವಣ್ಣನವರನ್ನ ಗುರು ಮುಟ್ಟದ ಗುಡ್ಡ ಎಂದು ಕರೆದರು ಎಂಬುದು ನಮಗೆ ಈಗ ಅರಿವಾಗುತ್ತಿದೆ. ಹಾಗಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಬಸವಣ್ಣನವರಿಗೆ ಯಾವುದೇ ಧರ್ಮದ ಗುರು ಇರಲಿಲ್ಲ. ವಿದ್ಯೆ ಕಲಿಸಿರಬಹುದು, ಆದರೆ ಧರ್ಮ ಗುರು ಇರುವುದಿಲ್ಲ ಎಂಬುದು ಈಗ ಅರಿವಾಗುತ್ತಿದೆ. ಶರಣು ಶರಣಾರ್ಥಿ.